ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಹಬ್ಬವನ್ನು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಪುಟ್ಟ ವಿಡಿಯೋ ಸ್ನೇಹಿತರೆ. ಪುಟ್ಟದಾಗಿ ನಿಮಗೆಲ್ರಿಗೂ ಒಂದು ಶುಭಾಶಯ ತಿಳಿಸ್ದಾಗುತ್ತೆ ಅಂತೇಳಿ ಈ ಪುಟಾಣಿ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಹೂಗಳು ಎಲ್ಲ ಸ್ವಲ್ಪ ತೊಗೊಂಡು ಬಂದಿದ್ದರು. ನಂತರದಲ್ಲಿ ರಂಗೋಲಿ ಇವತ್ತು ಹಾಕೊಂಡಿದ್ದಂಥ ರಂಗೋಲಿ ಸ್ನೇಹಿತರೆ, ಕಲರ್ಸ್ ಎಲ್ಲ ಹಾಕೋದಕ್ಕೆ ನನಗೆ ಆಗಲಿಲ್ಲ, ಅದಕ್ಕೋಸ್ಕರ ಸಿಂಪಲಾಗಿ ಈ ರೀತಿಯಾಗಿ ಒಂದು ಪುಟ್ಟ ರಂಗೋಲಿಯನ್ನು ಹಾಕಿದ್ದೆ. ಹೇಗೆ ಕಾಣ್ತಾ ಇದೆ ತಿಳಿಸಿ. ನಂತರದಲ್ಲಿ ಬಂದುಬಿಟ್ಟು ಮಗ ಪೂಜೆ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಅಭಿಷೇಕ ಮಾಡಿರೋದು ಎಲ್ಲದೂ ಇದೆ, ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅಷ್ಟೇ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಜ ಸ್ನೇಹಿತರೆ. ಗಣಪತಿ ಅಂದ್ರೇ ಸ್ನೇಹಿತರೆ ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ರಿಗೂ ಇಷ್ಟ ಆಗುವಂತ ಆಗುತ್ತೆ ಸ್ನೇಹಿತರೆ. ಆದರೆ ಚಿಕ್ಕ ಚಿಕ್ಕ ಮಕ್ಕಳಿರ್ತಾವಲ್ವ, ಅದಕ್ಕಂತೂ ಗಣಪತಿ ಅಂದರೆ ಎಷ್ಟು ಇಷ್ಟಪಡ್ತಾರೆ ಅಂದರೆ ನಿಜವಾಗ್ಲೂ ತುಂಬಾ ಇಷ್ಟಪಡ್ತಾರೆ. ಒಂದು ಐದು ದಿನ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿರ್ಬೋದು, ಒಂಬತ್ತು ದಿನ ಇರ್ಬೋದು, ಅಲ್ಲಿವರೆಗೂ ಎಷ್ಟು ಚೆನ್ನಾಗಿ ಖುಷಿ ಪಡ್ತಾರೆ ಅಂದರೆ ನಿಜವಾಗ್ಲೂ ಅವ್ರಿಗೆ ಅಷ್ಟು ನಾವು ಎಷ್ಟು ಇದನ್ನು ಕೊಟ್ರೂ ಅವ್ರಿಗೆ ಅಷ್ಟು ಖುಷಿ ಆಗಲ್ವೇನೋ, ಅಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನನ್ನ ಮಕ್ಕಳು ಹಾಗೇನೆ ಸ್ನೇಹಿತರೆ, ಅವರಿಗೂ ಗಣಪತಿ ಅಂದರೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಅವರಿಗೂ ಅಷ್ಟೇ ಹೋಗಿ ಗಣಪತಿ ಇಟ್ಟಿದ್ರ ಹತ್ರ ಡ್ಯಾನ್ಸ್ ಮಾಡಬೇಕು, ತುಂಬ ಚೆನ್ನಾಗಿ ಕುಣಿಬೇಕು, ಈ ರೀತಿಯಾಗಿ ಎಲ್ಲ ಎಲ್ಲ ಮಕ್ಳ ಜೊತೆ ಒಂದಾಗಬೇಕು, ಈ ರೀತಿಯಾಗಿ ಇಷ್ಟಪಡ್ತಾರೆ. ಆದರೆ ಸ್ವಲ್ಪ ನಾವೇ ಸ್ವಲ್ಪ ಬಿಡೋದಿಲ್ಲ ಅಷ್ಟೇ ಸ್ನೇಹಿತರೆ. ಊರಲ್ಲಿ ಅಂತಂದರೆ ಖಂಡಿತವಾಗ್ಲೂ ಬಿಡ್ಬೋದು, ಏನಿದಿಲ್ಲ. ಇಲ್ಲಿ ಅಂತಂದರೆ ಸುಮ್ಮನೆ ಏನಕ್ಕಪ್ಪ ಅಂತೇಳಿ ಸ್ವಲ್ಪ ಇದನ್ನು ಮಾಡ್ತೀವಿ. ಹಾಗೆಯೇ ಹೋದ ವರ್ಷ ಈ ದಿನದಲ್ಲಿ ಊರಲ್ಲಿದ್ವಿ ಸ್ನೇಹಿತರೆ. ಗಣಪತಿ ಪ್ರತಿಷ್ಠಾಪನೆ ಮಾಡಿ ನಂತರದಲ್ಲಿ ನಾವು ಊರಿಗೆ ಬಂದಿದ್ದು ಅಂಥದ್ದು ನಾಲ್ಕೂವರೆ ಐದು ಗಂಟೆ ಹಂಗೆ, ಅದು ಎಲ್ಲ ನೆನಪಾಗ್ತಾಯಿತ್ತು. ಹಾಗೆಯೇ ನನ್ನ ಮಗ ಕೇಳ್ತಾ ಇದ್ದ, ಅಮ್ಮ ಹೇಳಮ್ಮ ಕೇಳಮ್ಮ ಗಣಪತಿ ಅಲ್ಲೇ ಇಟ್ಟಿದ್ದಾರಾ, ವಿಡಿಯೋ ಕಳಿಸು ಅನ್ನು ನೋಡ್ತೀನಿ ಈ ರೀತಿಯಾಗಿ ಹೇಳ್ತಾ ಇದ್ದ. ಆಯ್ತಪ್ಪ, ಇವಾಗೆಲ್ಲ ಹಬ್ಬದ ಬ್ಯುಸಿಯಲ್ಲಿರ್ತಾರೆ, ಮಾಡ್ತಾರೆ ಬಿಡು ಅಂತೇಳಿ ನನ್ನ ತಮ್ಮ ನಮ್ಮೂರಲ್ಲಿ ಏನು ಗಣಪತಿ ಪ್ರತಿಷ್ಠಾಪನೆ ಮಾಡಿರೋ ಅದು ಒಂದು ಫೋಟೋ ಎಲ್ಲ ಕಳಿಸಿದ್ದ. ಅದನ್ನೆಲ್ಲ ತೋರಿಸಿ ಮಾಮ ಕಳಿಸಿದ, ನೋಡಪ್ಪ ಗಣಪತಿ ಅಜ್ಜಿ ಊರಲ್ಲಿ ಕೂಡಿಸಿರೋದು ಈ ರೀತಿ ಇದೆ ಅಂತೇಳಿ ಹೇಳ್ತಾ ಇದ್ದೆ ಸ್ನೇಹಿತರೆ. ಯಾಕಂದರೆ ಯಾರೂ ನಾವು ಇದನ್ನು ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಎಲ್ಲ ಹಬ್ಬದ ಬ್ಯುಸಿಯಲ್ಲಿ ಇರ್ತಾರಲ್ವ, ಹಾಗಾಗಿ ಮತ್ತೆ ಫ್ರೀ ಆದಾಗ ಅವರೇ ಎಲ್ಲ ಮಾಡ್ತಾರೆ, ಫೋಟೋ ಎಲ್ಲ ವೀಡಿಯೋಸ್ ಎಲ್ಲ ಕಳಿಸ್ತಾರೆ. ಅದಕ್ಕೋಸ್ಕರ ಹಾಗೆಯೇ ಮಾತಾಡ್ಕೊಳ್ತಾ ಕೂತ್ಕೊಂಡಿದ್ವಿ. ನಂತರದಲ್ಲಿ ಇಲ್ಲಿ ಇಬ್ಬರೂ ಪೂಜೆ ಮಾಡಿ ಈ ರೀತಿಯಾಗಿ ಎಲ್ಲ ಗಣಪತಿಗೆ ಬಸ್ಕಿ ಎಲ್ಲ ಹೊಡಿಬೇಕು ಅಂತ ಹೇಳ್ತಾರೆ. ಇದರಿಂದ ತುಂಬಾ ಒಳ್ಳೆಯದು ಮಕ್ಕಳ ಜ್ಞಾಪಕ ಶಕ್ತಿಗೆ ಜ್ಞಾಪಕ ಶಕ್ತಿಗೆ ಸ್ನೇಹಿತರೆ ತುಂಬಾ ಒಳ್ಳೆಯದು. ಹಾಗಾಗಿ ಈ ರೀತಿ ಮಾಡೋದು ಖಂಡಿತವಾಗ್ಲೂ. ಹಾಗೆಯೇ ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ.